Hi hello friends, ಎಲ್ಲರಿಗೂ ನಮಸ್ಕಾರ. Suddi 5 YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಕಿಸಾನ್ ಸಮ್ಮಾನ್ ಯೋಜನೆ ಕಡೆಯಿಂದ ಕೇಂದ್ರ ಸರ್ಕಾರದಿಂದ ರೈತರಿಗೆ ಮುಖ್ಯವಾದ ಮಾಹಿತಿ ಬಂದಿದೆ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿಯನ್ನು ನಿಮಗೆ ಕ್ಲಿಯರ್ ಆಗಿ ಹೇಳಿದ್ದೇನೆ. ವಿಡಿಯೋ ನೀವು ದಯವಿಟ್ಟು ಪೂರ್ತಿಯಾಗಿ ನೋಡಿ. ಮತ್ತು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ಕೂಡ ರೈತರಾಗಿದ್ದರೆ ಈ ನಮ್ಮ ಒಂದು ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ಫ್ರೀಯಾಗಿ ಕೂಡ ನೋಡಬಹುದು. ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ನೀವು ಕೂಡ ರೈತರಾಗಿದ್ದು ರೈತ ಪರ ಹಲವಾರು ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಯೋಜನೆಗಳನ್ನು ಪಡೆದುಕೊಳ್ತಾ ಇದ್ರೆ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟಲ್ಲಿ ಎಸ್ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ಗೆಳೆಯರೆ, ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ಕಿಸಾನ್ ಸಮ್ಮಾನ್ ಯೋಜನೆ ಮೂಲಕ ರೈತರು ತಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಮತ್ತು ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ 19 ಕಂತುಗಳ ಮೂಲಕ ರೈತರ ಖಾತೆಗೆ ಹಣವನ್ನು ಕೂಡ ಬಿಡುಗಡೆ ಮಾಡಿದೆ. ಎಷ್ಟು ಕಂತು ನೀವು ಪಡೆದುಕೊಂಡಿದ್ದೀರಿ ತಪ್ಪದೆ ನಮಗೆ ಕಮೆಂಟ್ ಮಾಡಿ. ಮತ್ತು ನಮಗೆ ತುಂಬಾ ಜನ ಒಂದು ಕಮೆಂಟ್ ಕೂಡ ಮಾಡ್ತಾ ಇದ್ರು, ಇದುವರೆಗೂ ನಮ್ಮ ಖಾತೆಗೆ ಒಂದು ಕಿಸಾನ್ ಸಮ್ಮಾನ್ ಹಣ ಬಂದಿಲ್ಲ ಎಂದು ನಮಗೆ ಕಮೆಂಟ್ ಕೂಡ ಮಾಡ್ತಾ ಇದ್ರು. ಅದರ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಮ್ಮ ಕೇಂದ್ರ ಸರ್ಕಾರದಿಂದ ಇದೇ ಕುರಿತಂತೆ ಕೆಲವೊಂದು ಮುಖ್ಯವಾದ ಮಾಹಿತಿಗಳನ್ನು ಇಲ್ಲಿ ಬಿಡುಗಡೆ ಕೂಡ ಮಾಡಿದ್ದಾರೆ. ಈ ಒಂದು ಯೋಜನೆಗೆ ಭೂ ರಹಿತ ರೈತರ ಕುರಿತು. ಹೌದು ಫ್ರೆಂಡ್ಸ್, ಕೇಂದ್ರದ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಕುರಿತಂತೆ ಕೆಲವೊಂದು ಮುಖ್ಯವಾದ ಮಾಹಿತಿಗಳನ್ನು ಹೇಳಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಿಮಗಾಗಿ ಅದನ್ನು ಹೇಳಿದ್ದೇನೆ ಫ್ರೆಂಡ್ಸ್. ಇಲ್ಲಿ ಮೊದಲನೇದಾಗಿ ಅವರು ಏನು ಹೇಳಿದ್ದಾರೆ ಅಂದರೆ, ಭೂರಹಿತ ರೈತರಿಗೆ ಈ ಒಂದು ಯೋಜನೆಯ ವ್ಯಾಪ್ತಿ ಇದುವರೆಗೂ ಮಾಡಿಲ್ಲ. ಹೌದು ಫ್ರೆಂಡ್ಸ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ಗೆ ಈ ಒಂದು ಯೋಜನೆಗೆ ಭೂರಹಿತ ರೈತರನ್ನ ಸೇರಿಸುವ ಯಾವುದೇ ಒಂದು ಪ್ರಸ್ತಾವ ಸರ್ಕಾರದ ಮುಂದೆ ಇಲ್ಲ ಎಂದು ಅವರು ಸ್ಪಷ್ಟನೆ ಪಡಿಸಿದ್ದಾರೆ. ಇನ್ನು ಇದೇ ಕುರಿತಂತೆ ಹಲವಾರು ಜನ ಹಣ ವರ್ಗಾವಣೆ ಕುರಿತಂತೆ ಮಾಹಿತಿಯನ್ನ ಕೇಳಿದ್ರು. ಈಗಾಗಲೇ 19 ಕಂತುಗಳನ್ನು ರೈತರ ಖಾತೆಗೆ ಹಣದ ಒಂದು ಬಿಡುಗಡೆ ಕೂಡ ಮಾಡಿದ್ದಾರೆ. ಗೆಳೆಯರೆ, ನಿಮ್ಮ ಒಂದು ಖಾತೆಗೆ ಎಷ್ಟು ಕಂತು ಬಂದಿದೆ ತಪ್ಪದೆ ನಮಗೆ ನೀವು ಕಮೆಂಟ್ ಮಾಡಿ. 19 ಬಂದಿದ್ರೆ ಇದೊಂದು ನಿಮಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ಅಷ್ಟು ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಕೂಡ ಆಗಿರುತ್ತೆ. ಗೆಳೆಯರಲ್ಲಿ, ಮೊದಲನೇದಾಗಿ ಅರ್ಹ ಒಂದು ರೈತರಿಗೆ ನೆರವನ್ನು ಕೂಡ ಅವರು ನೀಡಲಿದ್ದಾರೆ. ಈ ಒಂದು ಯೋಜನೆಗೆ ಇದುವರೆಗೂ ಅರ್ಹ ರೈತರೇನಾದರೂ ಭಾಗವಾಗಿಲ್ಲ ಅಂದರೆ ಅಂಥವರೆಗೂ ಕೂಡ ನೀವು ವಾರ್ಷಿಕ 6,000 ರೂಪಾಯಿಗಳ ಜೊತೆಗೆ ಹಳೆಯ ಕಂತುಗಳನ್ನು ಕೂಡ ನೀಡಲು ನಾವು ಸಿದ್ಧರಿದ್ದೇವೆ ಎಂದು ತಿಳಿಸಿದ್ದಾರೆ. ತುಂಬಾ ಜನ ನಮಗೆ ಕೇಳ್ತಾ ಇದ್ದು, ಯಾವ ಒಂದು ರೈತರು ಇದಕ್ಕೆ ಅರ್ಹರು, ಯಾರು ಇದಕ್ಕೆ ಹಣವನ್ನು ಪಡೆದುಕೊಳ್ಳಬೇಕು, ತುಂಬಾ ಜನ ನಮಗೆ ಕಮೆಂಟ್ ಕೂಡ ಮಾಡ್ತಾ ಇದ್ರು. ಬನ್ನಿ ಫ್ರೆಂಡ್ಸ್, ಅದಕ್ಕೂ ಕೂಡ ಇಲ್ಲಿ ಮುಖ್ಯವಾದ ಮಾಹಿತಿ ಕೂಡ ಬಂದಿದೆ. ಹೌದು ಫ್ರೆಂಡ್ಸ್, ಇಲ್ಲಿ ಒಂದು ಮೊದಲನೇದಾಗಿ ಈ ಒಂದು ಯೋಜನೆಯ ಒಂದು ಪ್ರಯೋಜನವನ್ನ ಕೃಷಿ ಭೂಮಿ ಯಾರ ಒಂದು ಹೆಸರಿನಲ್ಲಿ ಇರುತ್ತೆ ಅಂತ ಒಂದು ರೈತರು ಈ ಒಂದು ಯೋಜನೆಯಲ್ಲಿ ಹಣವನ್ನು ಕೂಡ ಪಡ್ಕೋಬಹುದು ಮತ್ತು ಅವರು ಇದಕ್ಕೆ ಅರ್ಹರೆಂದು ಹೇಳಬಹುದು. ಇನ್ನು ಎರಡನೇದಾಗಿ ತಮ್ಮ ಒಂದು eKYC ಪೂರ್ಣಗೊಳಿಸಿದವರು. ಮೂರನೇದಾಗಿ PM Kisan ಪೋರ್ಟಲ್ನಲ್ಲಿ ನೋಂದಣಿಯನ್ನು ಮಾಡಿಕೊಂಡವರು ಈ ಒಂದು ಯೋಜನೆಗೆ ಅರ್ಹರು. ಇದೇ ಕುರಿತಂತೆ ನೀವು ಹಿಂದಿನ ಕಂತನ ಹಣವನ್ನು ಕೂಡ ಈ ಒಂದು ಯೋಜನೆ ಮೂಲಕ ಪಡ್ಕೋಬಹುದು ನೀವೇನಾದರೂ ಅರ್ಹ ರೈತರಾಗಿದ್ದರೆ. ಹೌದು ಫ್ರೆಂಡ್ಸ್, ಈ ರೀತಿಯಾಗಿ ನೀವೇನಾದರೂ ಒಂದು ಅರ್ಹ ರೈತರಾಗಿದ್ದರೆ ಈ ಒಂದು ಕಂತಿನ ಜೊತೆ ಹಿಂದಿನ ಕಂತುಗಳನ್ನು ಕೂಡ ನೀವು ಆರಾಮವಾಗಿ ಪಡ್ಕೋಬಹುದು. ಯಾವುದೇ ಒಂದು ರೈತನನ್ನ ಹಿಂದೆ ಈ ಒಂದು ಸಾಲದಿಂದ ಹೊರಗಿಟ್ಟಿದ್ರೆ ಅವರಿಗೆ ಹಿಂದಿನ ಬಾಕಿ ಕಂತುಗಳ ಹಣವನ್ನು ಕೂಡ ಸಹ ನೀಡಲಾಗುವುದೆಂದು ಕೃಷಿ ಸಚಿವರು ಈಗಾಗಲೇ ತಿಳಿಸಿದ್ದಾರೆ. ಫ್ರೆಂಡ್ಸ್, ಯಾವುದೇ ಅರ್ಹ ರೈತರು ಯೋಜನೆಯ ಪ್ರಯೋಜನಗಳಿಂದ ವಂಚಿತರಾಗದಂತೆ ನಾವು ಖಚಿತಪಡಿಸಿಕೊಳ್ಳುತ್ತೇವೆ ಎಂದು ಕೂಡ ತಿಳಿಸಿದ್ದಾರೆ. ಎಲ್ಲ ಅರ್ಹ ರೈತರು ಈ ಒಂದು ಯೋಜನೆಯ ಸಂಪೂರ್ಣ ಪ್ರಯೋಜನವನ್ನು ಪಡೆಯಲು ಸಾಧ್ಯವಾಗುವಂತೆ ಅಂತ ಒಂದು ರೈತರನ್ನು ಗುರುತಿಸಿ ಆದಷ್ಟು ಬೇಗ ಯೋಜನೆಗೆ ಲಿಂಕ್ ಮಾಡುವಂತೆ ಕೇಂದ್ರ ಸರ್ಕಾರವು ಎಲ್ಲ ಒಂದು ರಾಜ್ಯ ಸರ್ಕಾರಗಳಿಗೆ ಈಗಾಗಲೇ ಸೂಚನೆ ಕೂಡ ಹೊರಡಿಸಿದೆ ಎಂದು ಕೂಡ ತಿಳಿಸಿದ್ದಾರೆ. ಫ್ರೆಂಡ್ಸ್, ಈಗಾಗಲೇ ಹಲವಾರು ಜನ ರೈತರು ತಮ್ಮ ಒಂದು ಭೂಮಿ ಇದ್ದರೂ ಕೂಡ ಈ ಒಂದು ಯೋಜನೆಯಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಹಲವಾರು ಜನ ನಮಗೆ ಹಣ ಬರ್ತಿಲ್ಲ ಎಂದು ಕೂಡ ಕಮೆಂಟ್ ಕೂಡ ತುಂಬ ಜನ ಮಾಡ್ತಾ ಇದ್ರು ಫ್ರೆಂಡ್ಸ್. ಹಾಗಾಗಿ ಈ ಒಂದು ವಿಡಿಯೋನ ಮಾಡಿದ್ದೇವೆ. ಹೌದು ಫ್ರೆಂಡ್ಸ್, ನೀವು ಕೂಡ ಏನಾದರೂ ಈ ರೀತಿಯಾಗಿ ಒಂದು ಅರ್ಹ ರೈತರಾಗಿದ್ದರೆ ತಪ್ಪದೇ ನೀವು ನಿಮ್ಮ ಒಂದು ಹೆಸರನ್ನ PM Kisan Samman ಒಂದು ಪೋರ್ಟಲ್ನಲ್ಲಿ ಹೆಸರನ್ನು ನೋಂದಣಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಹಣವನ್ನು ಕೂಡ ಈಸಿಯಾಗಿ ಪಡ್ಕೋಬಹುದು. ಮತ್ತು ಇದಕ್ಕೆ ಕಂಪ್ಲೀಟ್ ಆದ ಒಂದು ರಿಜಿಸ್ಟ್ರೇಷನ್ ಅನ್ನು ಮಾಡೋದು ಹೇಗೆ ಎಂದು ನೀವೇನಾದರೂ ನಮಗೆ ಕೇಳ್ತಾ ಇದ್ರೆ ಅದೇ ಕುರಿತಂತೆ ವಿಡಿಯೋ ಕೂಡ ಮಾಡುತ್ತೇವೆ. ನೀವು ನಮಗೆ ಕಮೆಂಟಲ್ಲಿ ಕಂಪ್ಲೀಟ್ ವಿಡಿಯೋ ಅಂತ ಒಂದು ತಪ್ಪದೆ ನಮಗೆ ಕಮೆಂಟ್ ಮಾಡಿ. ನಮಗೆ ಹೆಚ್ಚು ಜನ ಕಮೆಂಟ್ ಮಾಡಿದರೆ ತಪ್ಪದೇ ಇದೇ ಕುರಿತು ನಾವು ಒಂದು ವಿಡಿಯೋಗಳನ್ನು ಕೂಡ ನಿಮಗಾಗಿ ಮಾಡಿಕೊಂಡು ಬರುತ್ತೇವೆ ಫ್ರೆಂಡ್ಸ್. ಹಾಗಾಗಿ ವಿಡಿಯೋನ ಲೈಕ್ ಮಾಡಿ, ಎಲ್ಲ ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ. ಫ್ರೀಯಾಗಿ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ.